Hello friends, hi, good morning, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಮ್ಮ. ಬೆಳಗಿನ ಇವಾಗ ಎಂಟು ಗಂಟೆ ಆಗ್ತಾಯಿದೆ. ಬನ್ನಿ ಇವಾಗ ನೋಡಿ, ಫಸ್ಟ್ ನಮ್ಮ ಹಸ್ಬೆಂಡ್ ಅಂತೂ ಇವಾಗ ಊರಿಗೆ ಹೋಗ್ತಾ ಇದ್ದಾರೆ. ನಾವೇ ಅಷ್ಟೇ ಇರೋದಿಲ್ಲಿ, ಕೆಲಸ ಇರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಹೋಗ್ತಾ ಇದ್ದಾರೆ. ನೋಡಿ ರೆಡಿ ಆಗಿದ್ದಾರೆ ಇವಾಗ.
ये भी लग जाऊँ क्या?
हम्म ले जाओ एक फिर भारी पड़ता। हाँ जी ना, हो जाते। चलो बाय बाय बाय। हाँ ಹ್ಞೂ ಹೋದ್ರು. Hello friends, hi, good evening friends. ನೋಡಿ, ಸಾಯಂಕಾಲ ಟೈಮಲ್ಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಹಸ್ಬೆಂಡ್ ಅಂತೂ ಊರಿಗೆ ಹೋದರು, ಸಿಂಧನೂರಿಗೆ. ನಾವು ನಾಳೆ ಹೋಗ್ತೀವಿ ಫ್ರೆಂಡ್ಸ್. ಮತ್ತು ನೋಡಿ, ಇವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಂದರೆ ಟಿ ವಿ ಸೌಂಡು ರೆಕಾರ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಮತ್ತು ನನ್ನ ಸೌಂಡ್ ಕಡಿಮೆ, ಟಿ ವಿ ಸೌಂಡ್ ಜಾಸ್ತಿ ಕೇಳಿಸ್ತಾ ಇದೆ. ಅದಕ್ಕೋಸ್ಕರ ಮತ್ತು ನಾನು ಸೌಂಡು ಮ್ಯೂಟ್ ಮಾಡಿಬಿಟ್ಟು ಇವಾಗ ರೆಕಾರ್ಡ್ ಮಾಡಿ ಮಾತಾಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ನಮ್ಮ ಸಿಸ್ಟರ್ ನನಗೆ ಜಡಿ ಹಾಕಿರೋದು, ಡಿಸೈನ್ ಜಡಿ ಹಾಕಿದ್ದಾಳೆ. ಫಸ್ಟ್ ಟೈಮ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್ ಇದು. ನಾನು ಚಿಕ್ಕವಳಿದ್ದಾಗಿಂದ ನಾನು ಯಾವತ್ತೂ ಹಾಕ್ಕೊಂಡಿಲ್ಲ. ಬಟ್ ನಮ್ಮ ಅಕ್ಕ ಈ ಸಾರಿ ನಾನು ಹೇಳಿದ್ದೆ ಒಂದು ಸಾರಿ ಹಾಕ್ಕೋಬೇಕು ಅನಿಸ್ತಾ ಇದೆ ಅಂದರೆ ಹಾಕಿದ್ದಾಳೆ. ನೋಡಿ ಹೇಗೆ ಕಾಣಿಸ್ತಾ ಇದ್ದಾನಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತು ಮತ್ತು ಏನಪ್ಪ ಅಂದರೆ, ಇಲ್ಲಿ ನಮ್ಮ ಮನೆ ಹತ್ರ ಇದು ಒಂಟಿ ಸವಾರಿ ಬಂದಿದೆ ಫ್ರೆಂಡ್ಸ್. ನನಗಂತೂ ನೋಡಿದರೆ ತುಂಬ ಖುಷಿ ಆಗ್ತಿದೆ. ಮತ್ತು ನಾನು ಚಿಕ್ಕವಳಿದ್ದಾಗೆ ಒಂಟಿ ಸವಾರಿ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಚಿಕ್ಕವಳಿದ್ದಾಗ ಚೆನ್ನಾಗಿ ಅನಿಸುತ್ತಲ್ಲ ಫ್ರೆಂಡ್ಸ್, ಅದೊಂದು ಏನೋ ಖುಷಿ ಆಗುತ್ತೆ ಒಂಟಿ ಮೇಲೆ ಕುಂತು ಹೋಗೋದು ಅದು. ಮತ್ತು ಇವಾಗ ನನ್ನ ಮಕ್ಳಿಗೂ ನಾನು ಮುಂಚೆ ಒಂದು ವಾರ ಮುಂಚೆ ನಾನು ಹೇಳಿದ್ದೆ, ನಮ್ಮ ಮನೆ ನಮ್ಮ ಮಮ್ಮಿ ಮನೆ ಹತ್ರ ನಾನು ಚಿಕ್ಕವಳಿದ್ದಾಗೆ ಈ ಥರ ಒಂಟಿ ಬರ್ತಿತ್ತು, ನಾನು ಈ ಥರ ಸವಾರಿ ನಾನು ಹತ್ತು ರೂಪಾಯಿ ಕೊಟ್ಬಿಟ್ಟು ನಾನು ಈ ಥರ ಆಡ್ತಿದ್ದೆ ಎಲ್ಲ ನಾನು ಹೇಳಿದ್ದೆ. ನಿಜವಾಗ್ಲೂ ಈ ಸಾರಿ ಬಂದಾಗಿ ನೋಡಿ ನಮ್ಮ ಮಮ್ಮಿ ಮನೆ ಹತ್ರ ನಿಜವಾಗ್ಲೂ ಒಂಟೆ ಸವಾರಿ ಬಂದಿದೆ. ಮತ್ತು ನಮ್ಮ ನಮ್ಮ ಮಕ್ಳಿಗೂ ಅದು ಒಂಟೆ ಸವಾರಿ ಮಾಡಿಸ್ಬೇಕಂತ ಅಂದಿದ್ದೀನಿ, ಹೇಳಿದ್ದೀನಿ, ಮಾಡಿಸ್ತೀನಿ ಫ್ರೆಂಡ್ಸ್ ಇವಾಗೆ. ಬನ್ನಿ ನಿಮಗೂ ತೋರಿಸ್ತೀನಿ. ಅವ್ರಿಗೂ ಒಂದು ಮೆಮೊರಿ ಇರುತ್ತಲ್ಲ, ನಾನು ಹೇಗೆ ನಾನು ನನ್ನ ಮಕ್ಳಿಗೆ ಹೇಳ್ತಾ ಇದ್ದೀನಿ, ಅವರು ದೊಡ್ಡವರಾದಮೇಲೆ ಅವ್ರದ್ದೊಂದು ಮೆಮೊರಿ ಇರುತ್ತೆ. ಅದಕ್ಕೋಸ್ಕರ ಬನ್ನಿ ಫ್ರೆಂಡ್ಸ್. ನಮ್ಮ ರಿಮ್ಶಾ ಮತ್ತು ಫೈಜಾನ್. ಅಪ್ಪು ಅಪ್ಪು ನೀನು ಕುಂದಿರ್ತೀಯಾ? ಹಾಂ ರಿಮ್ಶಾ ನೀನು? ಹಾಂ ಹಾಂ ರಿಮ್ಶಾ ಹೆದರ್ಕೆ ಹೋಗುತ್ತಂತೆ ಫ್ರೆಂಡ್ಸ್. ಹತ್ತಲ್ಲ ನೀನು? ಫೈಜಾನ್ ಎಲ್ಲಿದ್ದಾನ? ಫೈಜಾನ್ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸು, ನಮ್ಮ ಟೈಮಲ್ಲಿ ಒಂಟಿ ಸವಾರಿ ಹತ್ತು ರೂಪಾಯಿ ಇತ್ತು. ಇವಾಗ ನಮ್ಮೂರು ಹುಡುಗರು ಟೈಮಲ್ಲಿ ಇವಾಗ ಮೂವತ್ತು ರೂಪಾಯಿ ಆಗಿದೆ. ಒಬ್ಬೊಬ್ಬರಿಗೆ ಮೂವತ್ತು ರೂಪಾಯಿ ನೋಡಿ.
कहाँ रख फैजान? ए चल ಬೋಲ್ ಅಂಕಲ್. ಹಾ ಹಾ ನೋಡಿ, ನಮ್ಮ ಫೈಜಾನ್ ಹತ್ತುತ್ತಾ ಇದ್ದಾನೆ. ಓಹೋ, ಆರಾಮ್ ಸರ. हाँ बैठो बैठो। हाँ हो गया हो गया। ए फैजान ನೋಡಿ ಫ್ರೆಂಡ್ಸ್, ಇನ್ನೊಂದು ರೌಂಡ್. एक मिनट एक मिनट। हाँ आराम से उतारेंगे तो पैसा मिलेगा, नहीं तो नहीं। उन लोग हाँ आराम से उतारो उन लोगों को। क्या हर एक राउंड जा रहे हो? हर एक राउंड जा रहे हो क्या? ನೋಡಿ ಇಳಿತಾ ಇದ್ದಾರೆ ಇವಾಗ. आराम से आराम से। पैसा चाहिए ना? हाँ नहीं हो गया, चलो अभी।
ಆಯಿತು ಫ್ರೆಂಡ್ಸು, ಒಂಟಿ ಸವಾರಿ ಮಾಡೋದು ನಮ್ಮ ಫೈಜಾನ್ ಅಪ್ನನ್ನು ಒಂಟಿ ಸವಾರಿ ಮಾಡಿದ್ದಾರೆ. ನಮ್ಮ ರಿಮ್ಶಾ ಅಂತೂ ಹೆದರ್ಕೊತಾಳೆ, ಅದಕ್ಕೋಸ್ಕರ ನಮ್ಮ ರಿಮ್ಶಾಗೆ ಮಾಡಿಸಿಲ್ಲ. ಇಲ್ಲಿ ನೋಡಿ, ನಾನು ನಮ್ಮ ಅಪ್ಪಾಜಿ ಮನೆ ಹತ್ರ ಕಟ್ಟೆ ಇದೆ ಫ್ರೆಂಡ್ಸ್, ಅಲ್ಲಿ ಕೂತ್ಕೊಂಡಿದ್ದೀನಿ. ಮತ್ತು ನೋಡಿ ಇಲ್ಲಿ ನಮ್ಮ ಅಪ್ಪಾಜಿ ಮನೆ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ಪೂರ್ತಿಯಾಗಿ ತೋರಿಸ್ಬೇಕಂದ್ರೆ ನಾನು ಒಂದೆರಡು ದಿನಕ್ಕೆ ಅಷ್ಟೇ ಬಂದಿದ್ದೀನಿ ಫ್ರೆಂಡ್ಸು, ಚೆನ್ನಾಗಿ ಕಾಣಿಸಲ್ಲ. ನೆಕ್ಸ್ಟ್ ಟೈಮ್ ಬಂದರೆ ಕ್ಲಿಯರಿಟಿಯಾಗಿ ಚೆನ್ನಾಗಿ ತೋರಿಸ್ತೀನಿ ನಮ್ಮ ಅಪ್ಪಾಜಿ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ ನನ್ನ ಬಾಲ್ಯದ ಓಣಿ ಕಾಣಿಸ್ತಾ ಇದೆ. ಮತ್ತು ಫ್ರೆಂಡ್ಸು, ಯಾರೆಲ್ಲ ನೀವು ಚಿಕ್ಕವರಿದ್ದಾಗೆ ಒಂಟಿ ಸವಾರಿ ಮಾಡಿದ್ದೀರಾ, ಯಾರು ಒಂಟಿ ಸವಾರಿ ಮಾಡಿದ್ದೀರಾ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸು. ಯಾರೆಲ್ಲ ಒಂಟಿ ಸವಾರಿ ಮಾಡಿದಾರೆ ಅಂತ ನನಗೂ ಗೊತ್ತಾಗುತ್ತೆ. ಮತ್ತು ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ಇವತ್ತಂದ್ರೆ. ನಾನು ಚಿಕ್ಕವಳಿದ್ದಾಗೆ ಸವಾರಿ ಮಾಡಿದ್ದೀನಿ, ಇವತ್ತು ನನ್ನ ಮಕ್ಳಿಗೂ ಮಾಡಿಸಿದ್ದೀನಿ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಆಯಿತು ಫ್ರೆಂಡ್ಸು, ನಾನು ಇವತ್ತಿನ ಚಿಕ್ಕ ವ್ಲಾಗ್ ಮಾಡಿದ್ದೀನಿ. ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್.